ದಕ್ಷಿಣ ಭಾರತದಲ್ಲಿ ಪ್ರಾದೇಶಿಕ ಪಕ್ಷಗಳದ್ದೇ ಪಾರುಪತ್ಯ. ಆದರೆ ಮಹಾರಾಷ್ಟ್ರ ನಾವು ದಕ್ಷಿಣ ಭಾರತ ಅಂತ ಇದು ಮಾಡಲ್ಲ. ನಾವು ದಕ್ಷಿಣ ಭಾರತದಲ್ಲಿ ತೆಲಂಗಾಣ, ಆಂಧ್ರ, ಕರ್ನಾಟಕ, ಕೇರಳ, ತಮಿಳುನಾಡು ಅಂತೀವಿ. ಮಹಾರಾಷ್ಟ್ರ ಒಂದು ರೀತಿಯ ಈ ಕಡೆ ಆ ಕಡೆ ಎರಡೂ ಸೇರ್ ಈ ಕಡೆ ಸೇರ್ಕೊಂಡಂಗೆ. ಪ್ರಾದೇಶಿಕ ಪಕ್ಷಗಳು ಆಗ ನೋಡಿದ್ರೆ B S P, Samajwadi ಪಾಟ party, J D U, R J D, J M M, ಹಾಗೆ ಶಿವಸೇನೆ, ಎನ್ ಸಿ ಪಿ ಇವೆಲ್ಲವೂ ಕೂಡ ಬರುತ್ತೆ. ದಕ್ಷಿಣ ಭಾರತವನ್ನು ಹೊರತುಪಡಿಸಿ ಪ್ರಾದೇಶಿಕ ಪಕ್ಷಗಳಲ್ಲಿ ಶಿವಸೇನೆ ಕೂಡ ಪ್ರಬಲವಾದಂಥ ಪಕ್ಷ. ಬಾಳ್ ಸಾಹೇಬ್ ಠಾಕ್ರೆ ಮುಂಬೈಲಿ ಅವರೇ, ಮಹಾರಾಷ್ಟ್ರದಲ್ಲಿ ಅವರೇ ಸ್ಟ್ರಾಂಗು. ಬಿಜೆಪಿ ಜೊತೆ ದೀರ್ಘಕಾಲದ ಮೈತ್ರಿ ಇತ್ತು. ಆದರೆ ಕಳೆದ ವಿಧಾನಸಭೆಯಲ್ಲಿ, ಅದರ ಹಿಂದಿನ ವಿಧಾನಸಭೆ ಚುನಾವಣೆ ಟೈಮಲ್ಲಿ J D Shiv Sena B J P ಮೈತ್ರಿಕೂಟ ಚುನಾವಣೆ ಫೇಸ್ ಮಾಡುತ್ತೆ, ಫಲಿತಾಂಶ ಬರುತ್ತೆ. ರಾತ್ರೋರಾತ್ರಿ ಉದ್ಧವ್ ಠಾಕ್ರೆ ಬಿಜೆಪಿ ಕೈ ಕೊಟ್ಟು ಓಡೋಗ್ತಾರೆ, ನಾನು ಸಿ ಎಂ ಆಗಬೇಕು ಅಂತ. ದೀರ್ಘಕಾಲ ರಾಜಕೀಯ ಶತ್ರು ಕಾಂಗ್ರೆಸ್ ಜೊತೆ ಎನ್ ಸಿ ಪಿ ಜೊತೆ ಸೇರಿ ಮುಖ್ಯಮಂತ್ರಿ ಆಗ್ತಾರೆ ಉದ್ಧವ್ ಠಾಕ್ರೆ. ದೇವೇಂದ್ರ ಫಡ್ನವೀಸ್ ಚಾಣಕ್ಯ. ಬಿಜೆಪಿಯಲ್ಲಿ ಅಮಿತ್ ಶಾ ನಂತರ ಏನಾರ ಬುದ್ಧಿವಂತ ರಾಜಕಾರಣಿಗಳಿದ್ರೆ ಅದು ಅಸ್ಸಾಂನ ಹಿಮಂತ್ ಬಿಸ್ವಾ ಶರ್ಮಾ ಮತ್ತೊಬ್ರು ಫಡ್ನವೀಸ್. ಫಡ್ನವೀಸ್ ಉದ್ಧವ್ ಠಾಕ್ರೆ ಸರ್ಕಾರವನ್ನು ಕೆಡವಿ ಎನ್ ಸಿ ಪಿಯನ್ನು ಒಡೆದು ಶಿವಸೇನೆಯನ್ನು ಒಡೆದು ಶಿವಸೇನೆಯಿಂದ ಶಿಂದೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಅಜಿತ್ ಪವಾರ್ ಮತ್ತು ಇವರಿಬ್ಬರು ಡಿ ಸಿ ಎಂ ಆಗ್ತಾರೆ. ಈಗ ಮತ್ತೆ ಚುನಾವಣೆ ಆದಾಗ ದೊಡ್ಡ ಬಹುಮತದೊಂದಿಗೆ ಬಿಜೆಪಿ, ಶಿವಸೇನೆ ಮತ್ತು ಎನ್ ಸಿ ಪಿ ಅಧಿಕಾರಕ್ಕೆ ಬರುತ್ತೆ. ಫಡ್ನವೀಸ್ ಮುಖ್ಯಮಂತ್ರಿ ಆಗ್ತಾರೆ. ರಾಜ್ ಠಾಕ್ರೆ ಬಾಳ್ ಸಾಹೇಬ್ ಅವ್ರ ನಂತರ ಪಾರ್ಟಿಯನ್ನ ಮುನ್ನಡೆಸ್ತಾರೆ ಅನ್ಕೊಂಡಿದ್ರು, ಆದ್ರೆ ಅವ್ರನ್ನ ಹಾಚ್ಕಾಕೋ ಕಾರ್ಯಕ್ರಮ ನಡೀತು. ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಅಂತ ಕಟ್ತಾರೆ. ರಾಜಕೀಯವಾಗಿ ರಾಜ್ ಠಾಕ್ರೆ ಸಕ್ಸಸ್ ಆಗಲ್ಲ. ದಾಯಾದಿಗಳ ಕಲಹ. ಬಾಳ್ ಸಾಹೇಬ್ ನಂತರ ರಾಜ್ ಠಾಕ್ರೆ ಆ ಶಕ್ತಿ ಇರುತ್ತೆ, ಆದ್ರೆ ಬಾಳ್ ಸಾಹೇಬ್ ಪುತ್ರ ಉದ್ಧವ್ ಠಾಕ್ರೆಗೆ ಅವಕಾಶ ಆಗುತ್ತೆ. ಹಾಗಾಗಿ ಆದಿತ್ಯ ಠಾಕ್ರೆ ಇವ್ರು ಇವ್ರದೇ ಆಗ್ತಿರುತ್ತೆ. ಆದ್ರೆ ರಾಜ್ ಠಾಕ್ರೆ ಸಮರ್ಥ, ಹಾಗಾಗಿ ಮೂಲ ಶಿವ ಸೈನಿಕರಿಗೆ ರಾಜ್ ಠಾಕ್ರೆ ಅವಶ್ಯಕತೆ ಇರುತ್ತೆ. ಒಂದಾಗಿದ್ದಾರೆ ಈಗ ರಾಜ್ ಠಾಕ್ರೆ, ಉದ್ಧವ್ ಠಾಕ್ರೆ. ಮಹಾರಾಷ್ಟ್ರ ಪಾಲಿಟಿಕ್ಸ್ನಲ್ಲಿ ಕೆಟ್ಟ ಮೇಲೆ ಬುದ್ಧಿ ಬಂತು ಇವರಿಬ್ಬರಿಗೆ ಅನ್ನೋ ಚರ್ಚೆ ಶುರುವಾಗಿದೆ. ಕಾರಣ ಇಷ್ಟೇ, ಬುದ್ಧಿ ಈಗಾರ ಬಂತಲ್ಲ ಅಂತ. ಇಪ್ಪತ್ತು ವರ್ಷದ ವೈರತ್ವವನ್ನು ಮರೆತು ಈಗ ಒಂದಾಗಿದ್ದಾರೆ ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ. ಈಗ ಯಾವ್ದು ಎಲೆಕ್ಷನ್ಗಳು, ದೊಡ್ಡ ದೊಡ್ಡ ಎಲೆಕ್ಷನ್ಗಳೇನಿಲ್ಲ, ಜಾದೂ ಮಾಡಕ್ಕಂಥದ್ದೇನಿಲ್ಲ. ಬಿಜೆಪಿ ಆ ರೀತಿ ಶಿವಸೇನೆಯನ್ನ ಬಳಸಿಕೊಂಡು ಎನ್ ಸಿ ಪಿಯನ್ನು ಕೂಡ ಬಳಸಿಕೊಂಡು ಹೆಮ್ಮರವಾಗಿ ಬೆಳೆದಿದೆ. ಮತ್ತೆ ಆ ಚಾರ್ಮ್ ಬರಬೇಕು ಅಂದ್ರೆ ಬಿಜೆಪಿ ಹೆಸರನ್ನು ಕೆಡಿಸ್ಕೋಬೇಕು. ಈಗ ಸರ್ಕಾರ ಬಿಜೆಪಿ ಇದಿದೆ. ಮುಂದಿನ ವಿಧಾನಸಭೆ ಚುನಾವಣೆಗೆ ರಾಜ್ ಠಾಕ್ರೆ, ಉದ್ಧವ್ ಠಾಕ್ರೆ ಅವರೇ ರಾ ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯನ್ನ ಮರ್ಜ್ ಮಾಡ್ತಾರ ಶಿವಸೇನೆ ಜೊತೆ, ಅಥವಾ ಮೈತ್ರಿ ಆಗ್ತಾರ, ಇವೆಲ್ಲ ಪ್ರಶ್ನೆಗಳಿದೆ. ಸೊ ಏನೇ ಆದ್ರೂ ಮಹಾರಾಷ್ಟ್ರ ಪಾಲಿಟಿಕ್ಸ್ನಲ್ಲಿ ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ ಒಂದಾಗಬೇಕು ಅನ್ನೋದಿತ್ತು, ಅದಾಗಿದೆ. ಅದ್ರ ಇಂಪ್ಯಾಕ್ಟ್ ಬಹಳಷ್ಟು ಕಳೆಗುಂದಿದ್ದಾರೆ ಶಿವಸೈನಿಕರು ಮತ್ತೆ ರಾಜ್ ಠಾಕ್ರೆ ಟೀಮ್. ಬಟ್ ಇವರಿಬ್ಬರ ಸಮಾಗಮ ರಾಜಕಾರಣದಲ್ಲಿ ಶಕ್ತಿ ಅಂತೂ ಬರುತ್ತೆ, ಏನು ನಷ್ಟ ಏನಿಲ್ಲ, ಲಾಭನೇ ಅದು.
ಆದ್ರೆ ಎಷ್ಟರ ಮಟ್ಟಿಗೆ ಲಾಭ ಅನ್ನೋದು ಮುಂದಿನ ವಿಧಾನಸಭೆ ಚುನಾವಣೆವರೆಗೆ ಕಾಯಬೇಕಾಗತ್ತೆ. ಇನ್ನೊಂದು ಕಡೆ N C P Sharad Pawar ಅವರು ವಯಸ್ಸಾಯಿತು, ಸುಪ್ರಿಯಾ ಸುಳೆ ಅವ್ರ ಮಗಳು ಆಕೆ ಪಾರ್ಟಿಯನ್ನು ಕಟ್ಲಿಕ್ಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಅಜಿತ್ ಪವಾರ್ ಕಿತ್ಕೊಂಡು ಬಂದು ಬಿಜೆಪಿ ಜೊತೆ ಸೇರ್ಕೊಂಡಿದ್ದಾರೆ. N C P Ajit Pawar ಬಣ. ಎನ್ ಸಿ ಪಿ ಕೂಡ ಎರಡು ಓಳಾಗಿದೆ, ಶಿವಸೇನೆ ಕೂಡ ಎರಡು ಓಳಾಗಿದೆ, ಬಿಜೆಪಿ ಮಾತ್ರ ಸಿಂಗಲ್ ಇದೆ. ಕಾಂಗ್ರೆಸ್ ಸ್ಟ್ರಾಂಗ ಬಿಜೆಪಿ ಸ್ಟ್ರಾಂಗ್ ಅಂದ್ರೆ ಬಿಜೆಪಿ ಸ್ಟ್ರಾಂಗ್. ಹಾಗಾಗಿ ಬಿಜೆಪಿ ಬಹಳ ಬಲವಾಗಿರೋ ಕಾರಣ ಬಿಜೆಪಿಯನ್ನ ಸೋಲಿಸಬೇಕು ಅಂತಂದ್ರೆ ಶಿವಸೇನೆಗಳು ಒಂದಾಗಬೇಕು. ಈಗ ರಾಜ್ ಠಾಕ್ರೆ ಒಂದಾಗಿರೋ ಉದ್ಧವ್ ಜೊತೆ ನಾಳೆ ಶಿಂದೆ ಬಣ ಕೂಡ ಹೋಗಿ ಸೇರ್ಬೋದು, ಎನ್ ಸಿ ಪಿ ಎರಡಿರೋದು ಒಂದಾಗ್ಬೋದು. ಆದ್ರೆ ಎಲ್ಲವೂ ಕೂಡ ರಾಜಕಾರಣ ಇಲ್ಲಿ ಏನ್ ಬೇಕಾದ್ರೂ ಸಾಧ್ಯ. ಒಟ್ಟಾರೆ ಬಿಜೆಪಿ ವಿರುದ್ಧ ಹೋರಾಡಲಿಕ್ಕೆ ಶಿವಸೇನೆ ಮತ್ತು ಎಂ ಎನ್ ಎಸ್ ಒಂದಾಗಿದೆ, ರಾಜ್ ಠಾಕ್ರೆ ಉದ್ಧವ್ ಠಾಕ್ರೆ ಒಂದಾಗಿದ್ದಾರೆ. ಇದರ ಫಲಿತಾಂಶ ಮುಂದಿನ ಚುನಾವಣೆ ಕಾಯಬೇಕು. ಬಟ್ ಏನೇ ಆಗಲಿ, ದಾಯಾದಿಗಳ ಕಲಹ ಹೇಗೆ ಆ ಸಾಮ್ರಾಜ್ಯ, ಶಿವಸೇನೆಯ ಸಾಮ್ರಾಜ್ಯ ಕುಸಿತು ಅನ್ನೋದಕ್ಕೆ ಕಣ್ಮುಂದೆ ಸ್ಪಷ್ಟ ಉದಾಹರಣೆ ನಾವು ನೋಡ್ಬೋದು. ಬಟ್ ಒಂದಾಗಿದ್ಮೇಲೆ ಅದರ ಏನು ಲಾಭ ಅನ್ನೋದನ್ನು ಕೂಡ ನಾವು ಕಾಯಬೇಕಾಗತ್ತೆ. ತಮ್ಮ ಅಭಿಪ್ರಾಯ ಏನು? ಮಹಾರಾಷ್ಟ್ರ ಪಾಲಿಟಿಕ್ಸ್ ಗೊತ್ತಿರೋರಿಗೆ ಈ ಪ್ರಶ್ನೆ, ರಾಜ್ ಠಾಕ್ರೆಗೆ ಆ ಸ್ಥಾನಮಾನ ಸಿಗುತ್ತಾ? ಉದ್ಧವ್ ಠಾಕ್ರೆ ಬೆಸ್ಟಾ, ರಾಜ್ ಠಾಕ್ರೆ ಬೆಸ್ಟಾ? ತಮ್ಮ ಅಭಿಪ್ರಾಯ ಏನು? ಏನ್ ಕತೆ? ಬಿಜೆಪಿಯನ್ನು ಎದುರಿಸಲಿಕ್ಕೆ ಇವರಿಬ್ಬರ ಕೈಲಿ ಸಾಧ್ಯ ಆಗುತ್ತಾ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.